ಿಲ್ಲ ಇವರಿಗೆ ಇವರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲೈಕೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲೇ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವುದು ನೋಡಿ ಅಧ್ಯಕ್ಷರೇ ಇದು ನಾನು ಹೇಳ್ತಾ ಇದ್ದೀನಿ ಇದು ಸುಳ್ಳಾದ್ರೆ ಇದು ಸುಳ್ಳು ಚಪ್ಪಿಕೊಂಡೆ ಇದು ಸುಳ್ಳಾದ್ರೆ ಕೆಲ್ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ ಕೊಡ್ತಿದ್ದಾರೆ ಇವ್ರ ದುಡ್ಡ ಬೋವಿ ನಿಗಮದಲ್ಲಿ ಎಂಬತ್ ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದಾರೆ ಬೋವಿ ನಿಗಮದಲ್ಲಿ ಆಮೇಲೆ ವಾಲ್ನಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ಮೊಟ್ಟೂನಿಗೆ ಮೋಸ ಮಾಡಿ ಮೋಸ ನೇಮ್ ಅವ್ರ ಕೊಟ್ಟಿದ್ದೀನಿ ಕೊಡಿ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾ ಅವ್ರಲ್ಲ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕೋ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದ್ದನ್ನ ಚರ್ಚೆ ಮಾಡೋದು ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವ್ರ ಅಭಿವೃದ್ಧಿ ಬಂದಿದಾರ ನಾಚ ಆಗ್ಬೇಕು ಇವ್ರಿಗೆ ನಾಚ್ಯ ಆಗ್ಬೇಕು ನಾಚಿ ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ ಇದು ದೇಶದಿಂದ ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರ ಯಾರ ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಅತಾಚೂರ್ಯ ನಡೆದೋಗಿದೆ ನಾವಿಲ್ಲ ಅಂತ ಮಾತನಾಡುವ

ನಿಮಗೆ ಗೌರವ ಆಗಿದೆ ನಿಮ್ಗೆ ಮಾನಕಾರ ನಿಮ್ಗೆ ಶಿವಲಿಂಗ್ ಯಾತ್ರೆ ಮಾಡ್ತೀರಿ ಒಳ್ಳೆ ಚರ್ಚೆ ನಾವೇನಾದ್ರು ನಿಮ್ಗೆ ಇದು ಮಾಡಿದ್ವಾ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮಗೆ ಆತ್ಮಸ್ಥೈರ್ಯ ಇದ್ರೆ ಅವ್ರು ಮಾಡಿರಲ್ ತಪ್ಪಿದೆ ಅಂದ್ರೆ ನಿಮಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಅದು ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯವರು ಆ ಕಡೆಲ್ಲ ಎಂ ಎಲ್ ಎಗಳು ಎಲ್ಲ ಕಿರ್ಚಿ ಕಚ್ರಲ್ಲಪ್ಪ ಅಲ್ಲಿ ಏನೇನಾಯ್ತು ಮಾಡಿದಿರ ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಬರೀತಂದ್ರೆ ಮೊಮ್ಮಕ್ಕಳು ನನಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ ನಾಲ್ಕು ಕೋಟಿ ಇದು ಇನ್ನೂರು ನಾಲ್ಕು ಕೋಟಿ ರೀ ನೀವು ಆಯ್ತು ಈಗ ನಿಮಿಷ ಬೇರೆ ಚರ್ಚೆ ಮಾಡ್ಲಿಕ್ಕೆ ಎಳೆ ಬರುತ್ತೆ ಮುಂದಿನ ದಿವಸ ಇದೇ ಸೋಮವಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ ಸೋಮವಾರ ಕೊಡ್ತೇನೆ ಮಾಡಿರೋದು ಸೋಮವಾರ ಕೂಡ ಶಾಲೆ ನಿಮ್ಮನ್ನು ಸುಳ್ಬಾ ಬಿಡೋದಿಲ್ಲ ಚರ್ಚ್ ಆಗಲಿ ಹೆ ಮರವತ್ತಾಗಿ ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ನಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವ್ರನ್ನ ಎಲ್ಲರೂ ವರಿಕರಿಸಿ ನಾವು ಚರ್ಚೆ ಮಾಡುತ್ತಿದ್ದೇವೆ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾಗ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕೆ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ವರ್ಷೆ ಯಡಿಯೂರಪ್ಪನಾಯಕ ಎಲ್ಲಿ ಕಳಿಸ್ತೀರ ವರ್ಷೆ ಯಾರ್ಯಾರ ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಏನಿದೆ ಬನ್ನಿ ಚರ್ಚ್ಗೆ ಚರ್ಚೆ ಬಂದಿದೆ ತಾಕತ್ತಿದ್ರೆ ಬಂದು ಚರ್ಚ್ಗೆ ನಿಮ್ಗೆ ನಿಮಗೆ ಆತ್ಮಗೌರವ ಇದ್ರೆ ಬಂದಿದೆ ನಿಮಗೆ ಆತ್ಮಸಾಕ್ಷಿ ಇದ್ರ ನಿಮಗೆ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆಗೆ ಅದು ಬಿಟ್ಟು ಇಲ್ಲಿ ಏನ್ ಇದ್ರ ಇದ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಹೇಳಿರಿ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇದರಿಂದ ಕೆಲಸ ಮಾಡಲ್ಲ ಸದನ ಕರೆಯದೆ ಆದ್ದರಿಂದ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನ ಬಿಟ್ಟು ಉತ್ತರ ಕೇಳಿ ಸಮಸ್ಯೆ ಚರ್ಚೆ ಮಾಡಿ ಬಂಡಾ ಕಡ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೆ ಏನು ನಿಮ್ ಚರ್ಚೆಗೆ ಏನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪು ಮಾಡಿದರೆ ಅವನು ಅನುಭವಿಸ್ಲಿ ಯಾವನು ಅನುಭವಿಸ್ತಾರೆ ಫಂಡ್ ನ್ಯಾಯ ಮಾಡ್ತಾ ಇದ್ರಿ ಎಂಗ್ರೇ ರೀ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ಹೋಗಿ ಅಕೌಂಟ್ ನೋಡ್ತಾ ದಿವಸ ಹೋಗಿ ಅಕೌಂಟ್ ನೋಡ್ತಾರೆ ರೀ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬಂದಿ ಚರ್ಚೆ ಅದು ಬಿಟ್ಟು ಆತ್ಮಸಾಕ್ಷಿಯಾಗಿ ಮಾಡ್ತಾ ಇದ್ದೀರ ನೀವು ಕೇಶ್ವರ ಹೇಳಿ ಕೆಪಿಟಿ ಕೆಪಿಟಿಟಿ ಆಫೀಸ್ ಉಲ್ಲಂಘನೆ ಮಾಡಿ ನಲವತ್ತೇಳು ವೀರಯ್ಯ ನಿಮ್ಮ ಬಿಜೆಪಿ ವೀರಯ್ಯ ಸ್ವಾಮಿ ಅವ್ರೆ ಬಂದಿತ್ತು ನಾ ಇಲ್ವಲ್ರಿ ದುಡ್ಡು ಬಂದಿತ್ತು ನಾ ಒಳಗಿರೋದು ನೀವೇನ್ ಇಚ್ಛೆ ಅಂತರ ತರೀಕೆರೆ ಶ್ರೀನಿವಾಸ ನೀವು ತರೀಕೆರೆ ಯಾತ್ರಿ ಇರೋದು ಜೈಲಲ್ಲಿ ತರೀಕೆರೆ ಶ್ರೀನಿವಾಸ ದೊಡ್ಡ ನಿಗಮ ಚರ್ಚೆ ಬತ್ತಲ್ಲ గుళ్యట్టి శేత సోలంగూరు సోమరనియ సోమర చర్చికి అవకాశం కోర్తనే సోమర అవకాశం కోర్తనే చర్చికి ఈ మలకల దగ్గర మాట్లాడి నిలండి మలకల అదేశ్ దగ్గర మాట్లాడి సోలంగూరు దగ్గర మాట్లాడి అధ్యక్షులు పరిచితార్తిని సోమర చర్చిమని సోలంగూరు సోమర చర్చిమని సోమర చర్చికి అవకాశం కోర్తట్లుండి మన్నించండి మీరు చర్చి కొడన మీరు

ಅವಕಾಶ ಕೊಟ್ಟು ಧನ್ಯವಾದಗಳು ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದ್ಗೆಲ್ಲ ಗೊತ್ತೇ ಇದೆ ಇಡೀ ರಾಜ್ಯಕ್ಕೆ ಮಲೆನಾಡಿನ ಉಗ್ರಪಡ್ತಿರ್ತಕ್ಕಂಥದ್ದಲ್ಲ ಗೊತ್ತೇ ಇದೆ ಮನೆ ಅಧ್ಯಕ್ಷ ಗಾಳಿ ಮತ್ತು ಮಳೆಯಿಂದ ಏನ್ ಲೈಟ್ರಿ ಲೈಟ್ರಿಗೆ ತೊಂದರೆ ಆಗಿದೆ ರೈತ ತೊಂದರೆ ಆಗಿದೆ ಕೆಲವು ಸೋಮವಾರ ಮಾತಾಡಿ ಚರ್ಚೆಗೆ ಅವಕಾಶ ಕೊಡ್ತೀವಿ ಬೇರೆ ಸದಸ್ಯರು ಕಾಯ್ತಾ ಇದ್ದಾರೆ ಸೋಮವಾರ ಮಾತಾಡಿ ಸೋಮವಾರ ಮಾತಾಡಿ ಮಾತಾಡಿ ಮಾತಾಡಬೇಡಿ ಮತ್ತೆ ಮತ್ತೆ ಹೇಳ್ಬೇಡಿ ಪ್ಲೀಸ್ ನಾವು ಮಾತಾಡ್ತೀವಿ ನಿಮಿಷ ಶ್ರೀನಿವಾಸ ಮಾತಾಡಿ